ಇವತ್ತು ಸನ್ಮಾನ್ಯ ಶ್ರೀ MC Neelakante Gowda ನಿಧನದ ಒಂದು ತಾಲೂಕಿಗೆ ದುಃಖಕರವಾದಂಥ ವಿಚಾರ. ಕಾಂಗ್ರೆಸ್ಸು ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸು ಕೊಟ್ಟು ಸಂಘಟನೆ ಮಾಡೋದಕ್ಕೆ, ಕಾಂಗ್ರೆಸ್ ಎಲವಣೆ ಮಾಡೋದಕ್ಕೆ ಒಂದು ಒಳ್ಳೆ ದಾರಿ, ಎಲ್ರಿಗೂ ದಾರಿ ತೋರಿಸಿ ನಡ್ಕೊಂಡು ಬಂದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ನೀಲಕಂಠೇಗೌಡರು ಇವತ್ತು ಇಲ್ಲದ ಒಂದು ಮನಸ್ಸಿಗೆ ನೋವಾಗಿದೆ. ಅವರು ಕಾರ್ಯವೈಖರಿ ಹೆಂಗಿತ್ತಂದ್ರೆ, 2004-5ರಲ್ಲಿ ನಮ್ಮ ಕೊತ್ತೂರು ಮಂಜಣ್ಣವರು ಮುಳಬಾಗಿಲು ತಾಲೂಕಿಗೆ ಆಗಮಿಸಿ ಜನಸೇವೆ ಮಾಡಿದಾಗ ಇವರು ತಾಯಲೂರು ಗ್ರಾಮದಲ್ಲಿ ಒಂದು ಕರಗ ಮಹೋತ್ಸವಕ್ಕೆ ಮಂಜುನ ಕರ್ಕೊಂಡು ಬೇಕು ಅನ್ನೋ ಹೋಗ್ಬೇಕು ಅಂತ ವಿಚಾರ ಬಂದಾಗ ನಮ್ಮ ರಾಮಲಿಂಗಾರೆಡ್ಡಿ ಪ್ರಸ್ತಾವನೆ ಮಾಡಿದೆ. ಅವರು ಎಮ್ಮೆನತ್ತದಲ್ಲಿ ಅವರು ಒಂದು ಮಾತು ಹೇಳಿದ್ರು, ನೀಲಕಂಠೇಗೌಡ ಹತ್ರ ಮಾತಾಡಿ ಬಂದ್ಮೇಲೆ ಮಾತಾಡೋಣ. ನಾನು ಅಲ್ಲಿಂದ ಅಣ್ಣ ಅವ್ರು ಫೋನ್ ಮಾಡಿದ್ರು, ಬಂದು ಗಾಡಿಯಲ್ಲಿ ಕರ್ಕೊಂಡೋಗಿ ವಿಚಾರ ಮಾಡಿದಾಗ, ನೋಡು, SC ವಿಚಾರ ಬಂದಾಗ ಕೊತ್ತೂರು ಮಂಜುನ MLA ಮಾಡೋಣ, ಏನು ಅವತ್ತು ಮಾತು ಹೇಳಿದ್ರು ಅದೇ ರೀತಿಯಾಗಿ ಕೊತ್ತೂರು ಮಂಜುನ MLAನೂ ಆಯಿತು. ತಾಲೂಕಲ್ಲಿ ಒಳ್ಳೆ ಕಾಂಗ್ರೆಸ್ಗೆ ಆಡಳಿತ ಕೊಟ್ಟು ಅವರು DCC bank ಇದರಲ್ಲಿ ಒಳ್ಳೆ ಮಹಿಳೆಯರಿಗೆ ಲೋನು ವಿಚಾರ ಕೊಟ್ಟು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಸೇವೆ ಮಾಡ್ಕೊಂಡು ಬರ್ತಾ ಇದ್ರು. ಅಂಥವ್ರನ್ನನ್ನು ಇವತ್ತು ನಾವು ಕಲ್ತ್ಕೊಂಡಿದ್ದೀವಿ. ಅವ್ರಿಗೆ ದೇವರು ಮತ್ತೆ ಪುನರ್ಜನ್ಮ ಕೊಟ್ಟು ಇದೇ ತಾಲೂಕಲ್ಲಿ ಹುಟ್ಟಿ ಬರಲಿ ಅಂತ ಪ್ರಾರ್ಥನೆ ಮಾಡುತ್ತಾ ದೇವರನ್ನು ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ, ಶಕ್ತಿ ತುಂಬಲಿ ಅಂತ ಆ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.